ಇದೆಲ್ಲ ಏನಾಗುತ್ತೆ, ಪೊಲಿಟಿಕಲ್ ಗಿಮಿಕ್ಸ್ ಅಷ್ಟೇ. ಅವರು ಪವರಲ್ಲಿದ್ದಾರೆ ಅಂತ ಹೇಳ್ತಾರೆ. ಅವರು ಕಾಂಗ್ರೆಸ್ ಜೊತೆಲಿದ್ದಿದ್ರೆ ಅವರು ಅಪೋಸ್ ಮಾಡಿದ್ರು BJPನವರು, ಗೊತ್ತಾಯ್ತಾ ಅಲ್ವಾ?
ಏನಪ್ಪ ಅಂದರೆ, ನಮ್ಮದು ಇಂಡಿಪೆಂಡೆನ್ಸ್ ಬಂತಲ್ಲ, ಒಂದು 2 or 3 times ಎಲ್ಲ ಕಡೆಗೂ ಕಾಮನ್ ಆಗಿ ನಡೆದಿದೆ. ಒಂದೇ ಎಲೆಕ್ಷನ್, ಒಂದೇ ಎಲೆಕ್ಷನ್.
ಕಾಮನ್ ಅಲ್ಲ. ಮೊದಲೇನಿತ್ತು ಅಂತ ಹೇಳಿದ್ರೆ, ಮೊದಲು 3 ಎಲೆಕ್ಷನ್ನು 52, 57, 62 ಇತ್ತಲ್ಲ, ಅದು ಬೋತ್ ಅಸೆಂಬ್ಲಿ ಆ್ಯಂಡ್ ಪಾರ್ಲಿಮೆಂಟ್ ಒಂದೇ ಸಲ ಆಗ್ತಾಯಿತ್ತು, ಒಂದೇ ಸಲ ಆಗ್ತಾಯಿತ್ತು. ಇಂದಿರಾ ಗಾಂಧಿ ಪವರ್ ಬಂದಮೇಲೆ ಯಾವುದೋ ಒಂದು ಸ್ಟೇಟ್ ಡಿಸ್ಮಿಸ್ ಆಯಿತು ಯಾವುದೋ ಒಂದು ಇದರಲ್ಲಿ. ಆವಾಗ ಏನಾಯಿತು ಅಂದರೆ, ಆವಾಗಿಂದ ಬೈ ಎಲೆಕ್ಷನ್ಗಳು ಜಾಸ್ತಿ ಇದಾಯ್ತದೆ. ಇವಾಗ ಪ್ರತಿಯೊಬ್ಬರೂ ಅಪೋಸಿಷನ್ ಇದ್ದರೆ ಗೌರ್ಮೆಂಟ್ ಬೀಳಿಸ್ಲಿಕ್ಕೆ ನೋಡ್ತಾರೆ ಹೊರತುನು ಯಾವ ಪಾರ್ಟಿನವರು ಸಪೋರ್ಟ್ ಏನು ಮಾಡಲ್ಲ. ಮಾಡಿದ್ದಾರೆ ಈ BJP ನಿರ್ಮಾಣ ಕಾರಣ BJPನಲ್ಲಿ ಎಲ್ಲ ಸ್ಟೇಟು ಅದೇ ಥರನೇ ಮಾಡಿದ್ದಾರೆ. ಮಹಾರಾಷ್ಟ್ರದ ಅದೇ ಥರ ಮಾಡಿದರು, ಮಧ್ಯಪ್ರದೇಶದಲ್ಲಿ ಅದೇ ಮಾಡಿದರು, ಆಯಿತಾ, ಎಲ್ಲನೂ ಮಾಡಿದಾರಲ್ಲಿ. ಅವ್ರಿಗೆ ಏನಾಗುತ್ತೆ ಅಂದರೆ, ಅವರು ಇವಾಗ ಒಂದು ಇದರಲ್ಲಿದ್ದಾರೆ, ಒಂಥರ ಮಾಸ್ ಅಪೀಲ್ ಚೆನ್ನಾಗಿದೆ.